ಮಾದ್ಯಮಗಳು ತ್ವರಿತವಾಗಿ ಸುದ್ದಿ ಬಿತ್ತರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಸುದ್ದಿ ಪ್ರಚಾರದ ನಡುವೆಯೂ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ಉತ್ತಮ ಬೆಳವಣಿಗೆ ಎಂದು ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್ ಹೇಳಿದರು. ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಘದ ಪತ್ರಕರ್ತ ಸದಸ್ಯರು ಮತ್ತು ಕುಟುಂಬ ಸದಸ್ಯರಿಗೆ ಏರ್ಪಡಿಸಲಾಗಿದ್ದ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಗುಂಡು ಹಾಗೂ ಭರ್ಜಿ ಎಸೆಯುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಮಂಡ್ಯ ಜಿಲ್ಲೆಯ ವಿವಿಧೆಡೆಗಳಿಂದ 300ಕ್ಕೂ ಹೆಚ್ಚು ಪತ್ರಕರ್ತರು ಹಾಗೂ ಕುಟುಂಬ ಸದಸ್ಯರು ಆಗಮಿಸಿ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದರು. ಕ್ರೀಡಾಕೂಟದಲ್ಲಿ ಓಟ, ಗುಂಡು ಎಸೆತ, ಭರ್ಜಿ ಎಸೆತ, lemon and spoon, musical chair ಸೇರಿದಂತೆ ಇನ್ನಿತರ ಕ್ರೀಡೆಗಳು ಜರುಗಿದವು. ಇದೇ ವೇಳೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಆಗಮಿಸಿದ್ದ ಪತ್ರಕರ್ತರು ಹಾಗೂ ಕುಟುಂಬಸ್ಥರಿಗೆ ಧನ್ಯವಾದ ಸಲ್ಲಿಸಿದರು. ಹಿರಿಯ ಪತ್ರಕರ್ತರುಗಳಾದ ಮತ್ತಿಕೆರೆ ಜಯರಾಮ್ ಹಾಗೂ ಕೆರಗೋಡು ಸೋಮಶೇಖರ್ ಸೇರಿದಂತೆ ಹಿರಿಯ ಮತ್ತು ಕಿರಿಯ ಪತ್ರಕರ್ತರು ಕುಟುಂಬ ಸಮೇತ ಕ್ರೀಡೆಯಲ್ಲಿ ಭಾಗವಹಿಸಿ ಗಮನ ಸೆಳೆದರು.
ಸಾಕು ಅಂದ್ರೆ ಅಷ್ಟೇ ಸಾಕು.
ಕರೆಕ್ಟಾಗಿ ಲೀಗಲ್ ಇದ್ರೆ ಒಂದೊಂದೇ.
ಕೋಲಾರ ಒಂದು ಚಾನ್ಸ್. 11.90 ಅಂತ ಹೇಳ್ಬೇಕು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಇಲ್ಲಿಗೆ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಪತ್ರಕರ್ತರು ಮತ್ತು ಕುಟುಂಬದವರು ಆಗಮಿಸಿದರು. ಎಲ್ರಿಗೂ ಕೂಡ ಸುಮಾರು 300ಕ್ಕೂ ಹೆಚ್ಚು ಜನ ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಗುಂಡು ಎಸೆತ, javelin, musical chair, lemon and spoon ಹೀಗೆ ಹತ್ತಾರು ಕ್ರೀಡೆಗಳನ್ನ ಪತ್ರಕರ್ತರ ಕುಟುಂಬಕ್ಕೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಮಂಡ್ಯದ PS ಕಾಲೇಜಿನ ಅಧ್ಯಕ್ಷರಾದಂತಹ ವಿಜಯಾನಂದರವರು ಕ್ರೀಡಾಕೂಟವನ್ನು ನೆರವೇರಿಸಿದರು.
ಎಷ್ಟು ಜನ ಪತ್ರಕರ್ತರು ಬಂದಿದ್ರು?
ಸುಮಾರು ಜಿಲ್ಲೆಯಿಂದ 200ಕ್ಕೂ ಹೆಚ್ಚು ಜನ ಪತ್ರಕರ್ತರು ಬಂದಿದ್ದರು. ಜೊತೆಗೆ ಪತ್ರಕರ್ತರ ಜೊತೆಗೆ ವಿಶೇಷ ಏನಂತ ಹೇಳಿದ್ರೆ, ಅವರ ಕುಟುಂಬದವರು ಕೂಡ ಅವರ ಬಂದಿದ್ದದ್ದು ವಿಶೇಷ ಆಗಿತ್ತು. ಮಕ್ಕಳು ಕೂಡ ಬಂದಿದ್ದರು. ಮಕ್ಕಳು ಕೂಡ ವಿಶೇಷವಾಗಿ ಕ್ರೀಡಾಕೂಟವನ್ನು ಏರ್ಪಡಿಸಿದ್ವಿ. ಪತ್ರಕರ್ತರು, ಅವರ ಮನೆಯವರು ಕೂಡ, ಮಹಿಳೆಯರು ಕೂಡ ವಿಶೇಷವಾದಂತಹ ಕ್ರೀಡಾಕೂಟಗಳನ್ನು ಏರ್ಪಡಿಸಿದ್ರು.
ನಿಮ್ಮ ಹೆಸರು?
ನವೀನ್.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಕಳೆದ 20 ವರ್ಷದಿಂದ ನಿರಂತರವಾಗಿ ಪತ್ರಕರ್ತರಿಗೆ, ಅವರ ಕುಟುಂಬದವರಿಗೆ, ಮಕ್ಕಳಿಗೆ ಕ್ರೀಡಾಕೂಟವನ್ನು ಆಯೋಜಿಸ್ಕೊಂಡು ಬರಲಾಗ್ತಾ ಇದೆ. ಈ ವರ್ಷ ಕೂಡ ನೂರಾರು ಸಂಖ್ಯೆಯಲ್ಲಿ ಪತ್ರಕರ್ತರು ಮತ್ತು ಕುಟುಂಬದವರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. 3 ವರ್ಷದ ಮಕ್ಕಳಿಂದ 60 ವರ್ಷ ತುಂಬಿದಂಥ ಪತ್ರಕರ್ತರವರೆಗೂ ಕೂಡ ಈ ಒಂದು ವಿವಿಧ ವಿಭಾಗಗಳಲ್ಲಿ ಆಟೋಟಗಳನ್ನು ಏರ್ಪಡಿಸಿದ್ದೇವೆ. ಈ ಒಂದು ಕ್ರೀಡಾಕೂಟವನ್ನು ಬಹುತೇಕ ಎಲ್ಲ ಪತ್ರಕರ್ತರು, ಕುಟುಂಬದವರು ತುಂಬ ಚೆನ್ನಾಗಿ ಸೌದಿದ್ದಾರೆ, ಖುಷಿಯಿಂದ ಭಾಗವಹಿಸಿದ್ದಾರೆ. ಈ ವಿಜೇತರಾದಂಥವ್ರಿಗೂ ಕೂಡ ಇದೇ ನಮ್ಮ ಆಗಸ್ಟ್ 17ರಂದು ನಡೀತಕ್ಕಂಥ ಪತ್ರಿಕಾ ದಿನಾಚರಣೆ ಸಮಾರಂಭದಲ್ಲಿ ಬಹುಮಾನ ವಿತರಣೆಯನ್ನು ಇಟ್ಕೊಂಡಿದ್ದೇವೆ. ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿದೆ ಅಂತೇಳಿ ನಾನಾದರೂ ಭಾಳ ಇವ್ರ ಮಧ್ಯೆ ಇದ್ಕೊಂಡು ಖುಷಿ ಪಟ್ಟಿದ್ದೇನೆ. ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ನಿಮ್ಮ ಹೆಸರು?
ಮತ್ತಿಕೆರೆ ಜಯರಾಮ್, ಕಾರ್ಯದರ್ಶಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ.